ಇಲ್ಲಿ ಬಂದ್ಬಿಟ್ಟು ಮಾತ್ರ ನಾನಂತೂ ಅವ್ರಂಗೆ ಮಾಡಿರಲ್ವಂತೆ, ಹಿಂಗಿಲ್ವಂತೆ ಅಂತ ನಾನೇ ಜಡ್ಜ್ಮೆಂಟ್ ಕೊಡೋಕ್ಕೆ ಬಂದಿಲ್ಲ. Because I am not a judge. ನಾನು ಒಬ್ಬ ಸಾಮಾನ್ಯ ಹುಡುಗ, ಸಾರ್ವಜನಿಕರಲ್ಲಿ ಸಾಮಾನ್ಯ, ಇಲ್ಲಿ ಜಡ್ಜ್ಮೆಂಟ್ ಕೊಡೋಕ್ಕೆ ಬಂದಿಲ್ಲ. ಒಂದೇ ಒಂದು ನಾನಿಲ್ಲ, ನೀವೆಲ್ಲ ಹೇಳ್ತಾ ಇರೋದು, ನೀವೆಲ್ಲ ಮಾಧ್ಯಮದವರು ಅಥವಾ ಪೊಲೀಸ್ ಇಲಾಖೆ ನಿಮ್ಮ ಕೆಲಸ ಮಾಡ್ತಾಯಿದ್ದೀರಾ. ಬಹಳಷ್ಟು ಕಾಮೆಂಟ್ಸ್, ನೀವು ಕೆಟ್ಟ ಕಾಮೆಂಟ್ಸ್ನ ಒಂದಷ್ಟು ಫೇಸ್ ಮಾಡಿದ್ದೀರಾ, ಇನ್ನು ನೀವು ನೋಡದೇ ಇರೋಂಥದ್ದಲ್ಲ. ನಿಮಗೆಲ್ರಿಗೂ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್ರಿಗೆ ತುಂಬ ನೋವಾಗಿದೆ, ನಿಮಗೂ ಒಂದಷ್ಟು ಮುಜುಗರಗಳಾಗಿದೆ. ನೀವು ಅಟ್ಲೀಸ್ಟ್ ರಿಪೋರ್ಟಿಂಗ್ ಮಾಡೋ ಸಮಯದಲ್ಲಿ ನೀವು ಹೇಳುವಂಥ ವಿಚಾರಗಳೆಲ್ಲ, ನೀವು ಸಿಹಿ ವಿಚಾರ ಹೇಳಿದಾಗ ಕಾಮೆಂಟ್ ಸೆಕ್ಷನ್ ಹಾಕ್ಬಿಡ್ತಾರೆ, ಒಂದಷ್ಟು ಆಗಿದೆ, ಏನೂ ಮಾಡಲಿಕ್ಕಾಗಲ್ಲ. ದಯವಿಟ್ಟು ಆಗಿರೋದಕ್ಕೆ <laughs> ಬಿಡಿ ಸರ್, ನಾನು 20 ದಿನ ಆಯ್ತು ಚೇತರಿಸ್ಕೊಳ್ಳಿ ಸರ್.
ನಿಮಗೂ ಆಗಿದೆ ಸರ್, ನಿಮಗೂ ಕೂಡ.
ನನ್ನ ಒಂದು ಹೇಳಿಕೆಗೆ 20 ದಿನ ಬೇಕಾಯ್ತು ಸರ್. ಅಯ್ಯ Pratham ನಿನ್ನ ಕೈ ಮುರಿತೀನಿ ಕಾಲು ಮುರಿತೀನಿ ಹೇಳ್ಕೊಂಡೆ ಕೂತ್ಕೊಂಡ್ರಪ್ಪ. ನನಗಷ್ಟೆಲ್ಲ ಹೇಳಿದ್ರು. ನನಗೆಲ್ಲ ನೋಡಿದಾಗ ನಾನು ಹೇಳಿದ್ದೇ ಬೇರೆ, ಇವ್ರು ತಿರ್ಚಿದ್ದೆ. ಆ್ಯಕ್ಚುಲಿ ಅವತ್ತಾಗಿದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. ಮಾಧ್ಯಮದವರೊಬ್ಬರು ಏನಾಯ್ತು ಗೊತ್ತಾ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಒಬ್ಬರು ಹೇಳಿದ್ರು, Pratham ನಿಮ್ಮ ಸಿನಿಮಾ ರಿಲೀಸಿಗೆ ಮಾತ್ರ ಬರ್ತೀರಾ, ಇನ್ನು ಸಮಾಜದಲ್ಲಿ ಇಂಥ ಒಂದು ಘಟನೆ ಆಗಿದೆ, ಒಂದು ಧ್ವನಿ ಎತ್ತಕ್ಕಾಗಲ್ವ ನಿಮಗೆ ಅಂತ ನಿಮ್ಮಲ್ಲೇ ಒಬ್ಬ ಪತ್ರಕರ್ತರು ಕೇಳಿದ್ರು. ನನಗೇನಂದೆ ಗೊತ್ತಾ, ಹೌದು ಕರೆಕ್ಟ್ ಅಲ್ವಾ, ಪತ್ರಕರ್ತರು ಕೇಳೋದು ಸರಿಯಾಗಿದೆ, ಇದ್ರ ಬಗ್ಗೆ ಏನು ಹೇಳ್ತೀರ, ಕಾನೂನು ಅವ್ರು ಕೆಲಸ ಮಾಡಲಿ, ಪೊಲೀಸವ್ರು ಇವ್ರು ಕೆಲಸ ಮಾಡಲಿ, ಬಿಟ್ಬಿಟ್ರಪ್ಪ, ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂದೆ. Pratham ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದರು. ನನ್ನ ಮನೆ ಮುಂದೆ ಸೆಕ್ಷನ್ 144 ಆಗಿದೆ ಅಂದಾಗ ಒಂದು ಪದನೂ ಹೇಳಬಾರ್ದು. ನಾನು ಒಂದು ಪದ ಹೇಳಿದ್ದೆ ತಪ್ಪು ಅಂದರೆ ಅಲ್ಲಿ ಕೊಲೆ ಆಗಿದೆಯಲ್ಲ, ಅದಕ್ಕಿಂತ ದೊಡ್ಡ ತಪ್ಪಲ್ವ ಸರ್? ನಾನು ಹೇಳಿದ ಮಾತಿಂದ ಯಾರಿಗಾರು ನೋವಾಗಿದೆ ಅಂದರೆ ನಾನು ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೋಲ್ಲ. ನನಗಿಂತ ಜಾಸ್ತಿ ನನಗೆ 20 ದಿನ ನೋವು ಕೊಟ್ಟರು, ಇನ್ನು ಈ ಕುಟುಂಬಕ್ಕೆ ಶಾಶ್ವತವಾದ ನೋವು ಕೊಟ್ಟರು, ನನಗಿಂತನೂ ದೊಡ್ಡ ನೋವು ಆಗಿದೆ ಅಲ್ವ ಸರ್ ಇವ್ರಿಗೆ? ಅದು ಕಷ್ಟ ಯಾಕೆ ಜನ ಅರ್ಥ ಮಾಡ್ಕೋತಾ ಇಲ್ಲ? ಕಾಮೆಂಟ್ಸ್ ಹಾಕೋರು, ಬೈಯೋರು, ಟೀಸ್ ಮಾಡೋರು. ನಾನು ಯಾರನ್ನೂ ವಿರೋಧಿಸೋಕೆ ಬಂದಿಲ್ಲ. ದಯವಿಟ್ಟು ಇನ್ನೊಂದು ಸಲ ಇದನ್ನೆಲ್ಲ ನಿಲ್ಲಿಸಿ, ಇವ್ರ ಜಾಗದಲ್ಲಿ, ಸಹನಾ ಜಾಗದಲ್ಲಿ ಅಥವಾ ಇವ್ರ ಜಾಗದಲ್ಲಿ ನಿಂತ್ಕೊಂಡು ಒಂದು ಸಲ ಯೋಚನೆ ಮಾಡಿ. ಆ್ಯಂಡ್ ಅಷ್ಟು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ. ನನ್ನ ಕಡೆಯಿಂದ ಏನು ಸಾಧ್ಯ ನಾನು ಮಾಡಲಿಕ್ಕೆ ನನ್ನ ಗೌರವ ನಾನು ತೋರಿಸೇ ತೋರಿಸ್ತೀನಿ. ಆ್ಯಂಡ್ ಎರಡನೇದು, ಮಾಧ್ಯಮದವ್ರಿಗೆ ಒಂದೇ ಒಂದು ಬಹಿರಂಗವಾಗಿ ನಾನು ಕ್ಷಮೆ ಕೇಳ್ತೀನಿ, ದಯವಿಟ್ಟು ಅದಿರಲಿ, ನೀವು ಯಾವುದೇ ಕಾರಣ ತೆಗಿಬೇಡಿ, ಮುಂದೆ ಇರಲಿ. ನಾನು ಇನ್ ಟೈಮ್ ಬರ್ತೀನಿ ಅಂತ ಹೇಳಿದೆ, ಬರಲಿಕ್ಕಾಗಿಲ್ಲ. ಯಾಕೆಂದರೆ ಒಂದು ಡಿಸಿಪ್ಲಿನ್ ಮುಖ್ಯ ಆಗಿರುತ್ತೆ. ದೇವರಾಣೆಗೂ ಇವತ್ತು ಒಂದೇ ದಿನ 900 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿ ಬಂದಿದ್ದು. ನಿಮಗೆ ನಾನು ನಿಜವಾಗ್ಲೂ ನನಗೆ ಐಡಿಯಾನೂ ಇಲ್ಲ. ಆ್ಯಂಡ್ ದಯವಿಟ್ಟು ಎಲ್ಲರಲ್ಲೂ ಕೈ ಮುಗಿದು ಕ್ಷಮೆ ಕೇಳ್ತೀನಿ. ನಾನು ಯಾವತ್ತೂ ಇದುವರೆಗೂ ಕೊಟ್ಟಿರೋ ಕಮಿಟ್ಮೆಂಟು ನಡ್ಕೊಂಡ್ರ ರೀತಿಲಿ ಎಲ್ಲೂ ತಪ್ಪಿಲ್ಲ. ಸೊ ನನಗಿದು ಗಿಲ್ಟ್ ಕಾಡ್ತಾ ಇದೆ, ದಯವಿಟ್ಟು ನೀವು ಕ್ಷಮಿಸಿ. ನಿಮ್ಮನ್ನು ಕಾಯಿಸಿದ್ದಕ್ಕೆ thank you.